ಪಟ್ಟಣದ ಪುರಸಭೆ ಆವರಣದಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಸಾರ್ವಜನಿಕ ಬಹಿರಂಗ ಹರಾಜು ಪ್ರಕ್ರಿಯೆ ನಡೆಯಿತು. ಹರಾಜಿನಲ್ಲಿ ಭಾಗವಹಿಸುವವರು ಮುಂಗಡ ಠೇವಣಿ ಹಣ ಡಿಡಿ ರೂಪದಲ್ಲಿ ಕಟ್ಟಿ ಹರಾಜಿನಲ್ಲಿ ಭಾಗವಹಿಸಿದ್ದರು. ಹರಾಜು ಬಾಬುಗಳ ವಿವರ: ಪಟ್ಟಣದ ಪ್ರತಿ ಮಂಗಳವಾರ ನಡೆಯುವ ಸಂತೆ ಸುಂಕ ವಸೂಲಿ ಮಾಡುವ ಹಕ್ಕನ್ನು ಪ್ರತಿ ತಿಂಗಳು ಹದಿನೈದರಿಂದ ನೂರು ರೂಪಾಯಿಗಳಿಗೆ ನಾಗನಾಯಕ ಅವರಿಗೆ ಹರಾಜಿನ ಮುಖಾಂತರ ಆಗಿರುತ್ತದೆ. ಪಟ್ಟಣದ ಫುಟ್ಪಾತ್ ನೆಲಬಾಡಿಗೆ ವಸೂಲಾತಿ ಮಾಡುವ ಹಕ್ಕನ್ನು ಹತ್ತೊಂಬತ್ತರಿಂದ ಏಳ್ನೂರು ರೂಪಾಯಿಗಳಿಗೆ ಸುರೇಶ್ ರಾವರಿಗೆ ಹರಾಜಿನ ಮುಖಾಂತರ ಆಗಿರುತ್ತದೆ. ಯರಹಳ್ಳಿ ಕಾವಲ್ ಹ್ಯಾಂಡ್ಪೋಸ್ಟ್ನಲ್ಲಿ ಪ್ರತಿ ಭಾನುವಾರ ನಡೆಯುವ ದನಗಳ ಸಂತೆ ಸುಂಕ ವಸೂಲಿ ಮಾಡುವ ಹಕ್ಕನ್ನು ಸಾವಿರದ ನೂರು ರೂಪಾಯಿಗಳಿಗೆ ನಾಗನಾಯಕರವರಿಗೆ ಹರಾಜಿನ ಮುಖಾಂತರ ನೀಡಿರುತ್ತಾರೆ. ಹ್ಯಾಂಡ್ಪೋಸ್ಟ್ ಪಟ್ಟಣದ ಫುಟ್ಪಾತ್ ನೆಲಬಾಡಿಗೆ ವಸೂಲಾತಿ ಮಾಡುವ ಹಕ್ಕನ್ನು ಇಪ್ಪತ್ತೆರಡರಿಂದ ಆರುನೂರು ರೂಪಾಯಿಗಳಿಗೆ ನಾಗನಾಯಕ ಅವರಿಗೆ ಎಲ್ಲರ ಸಮ್ಮುಖದಲ್ಲಿ ಆಗಿರುತ್ತದೆ.
ರೂಪಾಯಿ, ಹದಿಮೂರು ಸಾವಿರ ರೂಪಾಯಿ. ನಾಗನಾಯಕರು ಹದಿಮೂರು ಸಾವಿರ ರೂಪಾಯಿ. ನಾಗನಾಯಕ ಕೋಟೆದು ಸರ್ಕಾರಿ ಸವಾಲು ಇಪ್ಪತ್ತೈದು ಸಾವಿರ ರೂಪಾಯಿ. ಸರ್, ತಿಂಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ. ಸರ್ಕಾರಿ ಸವಾಲು ಇಪ್ಪತ್ತೈದು ಸಾವಿರ ರೂಪಾಯಿ, ಇಪ್ಪತ್ತೈದು ಸಾವಿರ ರೂಪಾಯಿ, ಹತ್ತು ಸಾವಿರ ರೂಪಾಯಿ.
ನಂತರ ಪುರಸಭಾ ಮುಖ್ಯಾಧಿಕಾರಿ ಪಿ ಸುರೇಶ್ ಮಾತನಾಡಿ, ಈಗಾಗಲೇ ಸಂತೆ ಫುಟ್ಪಾತ್ ಹರಾಜು ಮುಗಿದಿದ್ದು, ನಂತರ ಎರಡು ಸ್ಲ್ಯಾಬ್ ಆಗಿ ಚಿಕನ್ ಅಂಗಡಿಗಳಿಗೆ ಒಂದು ವರ್ಷಕ್ಕೆ ಮೂವತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿಗಳಂತೆ, ಮಟನ್ ಅಂಗಡಿಗಳಿಗೆ ಒಂದು ವರ್ಷಕ್ಕೆ ಅರವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತು ಈಗ ಕಲೆಕ್ಷನ್ ಆಗಿದೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಪುರಸಭಾ ಉಪಾಧ್ಯಕ್ಷ ಆಸಿಫ್ ಇಕ್ಬಾಲ್ ಮತ್ತು ಸದಸ್ಯರು, ಸರ್ಕಾರದ ನಾಮನಿರ್ದೇಶನ ಸದಸ್ಯರುಗಳು, ಅಧಿಕಾರಿ ವರ್ಗದವರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಇದಾಗುತ್ತೆ, ಅದನ್ನು ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಂಡು. ಕೆಲವ್ರು ಏನು ಮಾಡ್ತಾರೆ ಅಂದರೆ ಬಿಡ್ ಕೂಗ್ಬಿಡ್ತಾರೆ. ಬಿಡ್ ಕೂಗಾದ್ಮೇಲೆ ಏನು ಮಾಡ್ತಾರೆ, ಆ ಸಂಜೆ ಮಧ್ಯಾಹ್ನ ಅಥವಾ ನಾಳೆ ಬರ್ತಾರೆ, ನಮಗೆ ಬಿಡ್ಡು ಕೂಗಿರ್ತಕ್ಕಂಥದ್ದು ಲಾಸ್ ಆಗಿದೆ, ನಾವು ತ್ರೈಮಾಸಿಕ ಅನ್ಕೊಂಡಿದ್ದು, ತಿಂಗಳಿಗೆ ವರ್ಷಕ್ಕೆ ಕಟ್ಟಬೇಕು ಅನ್ಕೊಂಡಿದ್ವಿ, ಇದು ನೋಡಿದ್ರೆ ತಿಂಗಳಿಗೆ ಅಂತಾರೆ, ಆ, ಮತ್ತೆ ನಾವು ಕೂಗಿದ್ದು ಜಾಸ್ತಿ ಆಯಿತು ಅಂತಾರೆ. ಈ ಥರದ್ದು ಯಾವುದನ್ನು ಕೂಡ ನೀವು ಒಂದ್ಸರಿ ಬಿಡ್ದಾರರು ಇವತ್ತು ಬಿಡ್ ಕೂಗಿದ ಮೇಲೆ ಮತ್ತೆ ನೀವು ಯಾವುದೇ ಥರದ ನೆಪಗಳನ್ನ ಹೇಳ್ಬೇಡಿ. ಮತ್ತೆ ನಿಮ್ಗೆ ಏನೇ ಡೌಟ್ಸ್ ಇದ್ರೂ ಕೂಡ ತಿಂಗಳಿಗೋ ವರ್ಷಕ್ಕೆ ಕಟ್ಟಬೇಕು, ತಿಂಗ್ಳಿಗೆ ಕಟ್ಟಬೇಕು, ಎಷ್ಟು ಕಟ್ಟಬೇಕು, ಯಾವಾಗ ಕಟ್ಟಬೇಕು ಅನ್ನೋದನ್ನ ಇಲ್ಲೇ ಕೂಡ ನೀವು ಖಾತ್ರಿ ಮಾಡ್ಕೊಂಡು ಅನಂತರದಲ್ಲಿ ನೀವು ಬಿಡ್ಡಲ್ಲಿ ಭಾಗವಹಿಸಿ ಆ, ಬಿಡ್ ಕೂಗಿ ಅಂತೇಳಿ ನಾನು ಒಂದು ಸಲಹೆ ಹೇಳ್ತೀನಿ. ಆ, ಮತ್ತೆ ಜೊತೆಗೆ.
ವಹಿವಾಟುಗಳು ಮಾಡ್ಕೊಂಡಿದ್ರೆ ಅದಕ್ಕೆ ಅದನ್ನ ಎರಡನೇ ಸ್ಲ್ಯಾಬ್ ಆಗಿ ಮಾಡ್ಕೊಂಡಿದೀವಿ. ಸೊ ಹಾಗಾಗಿ ಒಂದು ವರ್ಷಕ್ಕೆ ಚಿಕನ್ಗೆ ಮೂವತ್ತು ಸಾವಿರದ ಇನ್ನೂರ ಎಪ್ಪತ್ತೈದು ರೂಪಾಯಿ ಅಂತೆ ಹಾಗೂ ಮಟನ್ ಸ್ಟಾಲ್ಗೆ ಒಂದು ವರ್ಷಕ್ಕೆ ಅರವತ್ತೊಂದು ಸಾವಿರದ ಇನ್ನೂರ ಎಪ್ಪತ್ತು ರೂಪಾಯಿ ಅಂತೆ ಆಲ್ರೆಡಿ ಕಲೆಕ್ಷನ್ ಆಗಿದೆ ಸರ್. ಈ ಒಂದು ವಿಚಾರ ಸಂಬಂಧಪಟ್ಟಂತೆ ಅದರಲ್ಲಿ ಮೂರು ತರದ ಕ- ಕಂದಾಯ ಅದರಲ್ಲಿ ಇನ್ಕ್ಲೂಡ್ ಆಗಿರುತ್ತೆ. ಒಂದು, ನಮಗೇನು ನಮ್ಮ ಪ್ರತಿನಿತ್ಯ ಉತ್ಪತ್ತಿ ಆಗುವಂಥ ತ್ಯಾಜ್ಯಗಳನ್ನ ಸಂಗ್ರಹಣೆ ಮಾಡೋಕ್ಕೆ ಸಂಬಂಧಪಟ್ಟಂತೆ ನಮ್ಗೇನು ಕಸದ ಆಟೋ ಹೋಗ್ತಾ ಇದೆ, ಆಟೋ ಚಾರ್ಜ್ ಅಂದ್ರೆ ಕ್ಲೀನಿಂಗ್ ಚಾರ್ಜ್ ಅನ್ನು ಕೂಡ ದಿನಕ್ಕೆ ಎಪ್ಪತ್ತೈದು ರೂಪಾಯಿ ಅಂತ ನಾವು ಚಾರ್ಜ್ ಮಾಡ್ತಾ ಇದ್ದೀವಿ. ಹಾಗೇನೆ ಈಗ ಲೈಸೆನ್ಸ್ ಫೀಸ್ ಇಷ್ಟು. ಮತ್ತೆ ಒಂದು ವೇಳೆ ಅವ್ರ ಸ್ವಂತ ಕಟ್ಟಡ ಇಲ್ಲದೆ ಸರ್ಕಾರಿ ಜಾಗ ಅಥವಾ ಪುರಸಭೆ ಸೇರಿದಂಥ ಜಾಗದಲ್ಲಿ ಇದ್ರೆ ಅದಕ್ಕೆ ನೆಲ ಬಾಡಿಗೆ ಇಷ್ಟು ಅಂತ ಫಿಕ್ಸ್ ಮಾಡಿ ಎರಡು ಸ್ಲ್ಯಾಬ್ಗಳಾಗಿ ಮಾಡಿದ್ವಿ ಸರ್. ಸೊ ಹಾಗಾಗಿ ಒ- ಪ್ರತಿ ವರ್ಷ ಏಪ್ರಿಲ್ ತಿಂಗಳಲ್ಲೇ ಅವರು ಏನು ಪೂರ್ಣ ಪ್ರಮಾಣದ ಅಮೌಂಟನ್ನು ಕಚೇರಿಗೆ ಪಾವತಿ ಮಾಡಿ ಅವ್ರ ಲೈಸೆನ್ಸನ್ನು ಪಡ್ಕೊಳ್ಬೇಕಾಗಿದೆ. ಇದು ವಿಶೇಷವಾಗಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಲು, ಅಂದರೆ ಈ ವರ್ಷದಿಂದ ಜಾರಿಗೆ ಬಂದಂಥ ವಿಚಾರ. ಸೊ ಈ ಹಿನ್ನೆಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲು ಕೂಡ ಅದನ್ನೇ ಕಂಟಿನ್ಯೂ ಮಾಡಿಕೊಂಡು ಅವ್ರಿಗೆ ಒಂದ್ಸಲ ಅಮೌಂಟ್ ಕಟ್ಕೊಂಡು ಲೈಸೆನ್ಸ್ ಕೊಡ್ತಕ್ಕಂಥ ವ್ಯವಸ್ಥೆ ಇದೆ ಸರ್. ಸರ್, ತಾವು ನಮ್ಮ ನಾಗರಾಜ್.